ಹೆಲ್ಮೆಟ್ ಹಾಕಿ ಬಾರ್ ದೋಚಿದ ಕಳ್ಳರು. ಕೆಆರ್ಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯ ಭಾಗ್ಯ ಬಾರ್ನಲ್ಲಿ ಘಟನೆ. ಇಬ್ಬರು ಕಳ್ಳರಿಂದ ಬಾರ್ನಲ್ಲಿ ಕೈಚಳಕ. ಟಿಸಿ ಪಾಳ್ಯ ಬಳಿಯ ಭಾಗ್ಯ ಬಾರ್ನಲ್ಲಿ ಘಟನೆ. ನಿನ್ನೆ ತಡರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಕೃತ್ಯ ಎಸಗಿರೋ ಆರೋಪಿಗಳು ತಮ್ಮ ಗುರುತು ಸಿಗಬಾರ್ದು ಅಂತ ಹೆಲ್ಮೆಟ್ ಧರಿಸಿ ಕೃತ್ಯ. ಶಟರ್ ಮುರಿದು ಬಾರ್ನಲ್ಲಿ ಇದ್ದ ಅರವತ್ತು ಸಾವಿರ ಹಣ ಕಳವು ಮಾಡಿ ಎಸ್ಕೇಪ್. ಇನ್ನು ಆರೋಪಿಗಳ ಕೃತ್ಯ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್. ಡಿವಿಆರ್ ಸಮೇತ ಎಸ್ಕೇಪ್ ಆಗಿರುವ ಇಬ್ಬರು ಕಳ್ಳರು. ಇದೇ ಬಾರ್ನಲ್ಲಿ ಎರಡನೇ ಬಾರಿ ಕಳ್ಳತನ. ಘಟನೆ ಸಂಬಂಧ ಕೆಆರ್ಪುರಂ ಠಾಣೆಯಲ್ಲಿ ಪ್ರಕರಣ ದಾಖಲು. ಸಿಸಿ ಕ್ಯಾಮೆರಾ ದೃಶ್ಯ ಆಧರಿಸಿ ಆರೋಪಿಗಳ ಪತ್ತೆಗೆ ತಲಾಶ್. ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, ಐದು ಆರು ಸೊನ್ನೆ ಸೊನ್ನೆ ಐದು ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು.
ಇಲ್ಲ, ಆಫ್ ಮಾಡೋರು.
ಅಲ್ಲಿ ಆಫ್ ಮಾಡ್ಯಾರ ಬಿಡ್ರಿ, ಈ ಕ್ಯಾಮ್ರಾದಲ್ಲಿ ನೋಡ್ತೇವನೆ.
ತಗೊಂಡೋಗಿ.
ತಗಾಚ.
ಇಲ್ಲಿ ಕೊಡ್ರಿ ಅಣ್ಣ, ಇಲ್ಲ ಮಾಡಿ.
ಓ, ಇಲ್ಲೇ ಅವರೇ ಆಫ್ ಮಾಡಿದ್ರು, ಕ್ಯಾಮ್ರಾದಲ್ಲಿ ನೋಡ್ತೀನಿ ನಾನು.
ತೆಗಿರಿ.
ಹಂಗಲ್ಲ, ಈ ಕ್ಯಾಮ್ರದ.
ಅಣ್ಣ, ಏನ್ ಮಾಡೋಗತ್ತ ಇಲ್ಲಿ ಬಂದ?
ಹಾ.
ಯಾವ ತರ ತೆಗಿತಿ ಹಂಗೆ ತೆಗ್ದ ಇದು.
ತೆಗೆದು ಡೈರೆಕ್ಟ್ ಬಂದ, ನಾ ಕ್ಯಾಮ್ರಾದಲ್ಲಿ ನೋಡ್ತೀನಿ.
ಎಲ್ಲ ಗೊತ್ತಿರೋರ ಮಾಡ್ತಾರೆ.
ಹ್ಮ್ ಗೊತ್ತಾಯಿಲ್ಲ, ಗೊತ್ತಾದ? ನೋಡು, ತಗೊಂಡಲ್ಲಿರೋ ಕ್ಷೇತ್ರ ನೋಡ್ರಿ. ಇರೋಣ, ಇರೋಣ. ಕ್ಲೀನ್. ತೆಗಿ ಮಂಜು. ಹಿಂಗೆ, ತೆಗಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.